ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಇಲಿ ಸಿಕ್ಕಿದೆ 5 ಗಂಟೆಯಲ್ಲಿ. ಡಬ್ಬ ಹಾಕಿ ಮುಚ್ಚಿಟ್ಟಿದ್ದೀವಿ. ಎಷ್ಟು ಹುಡುಕಿದ್ದಂದ್ರೆ ಈ ಒಂದು ಚಿಕ್ಕ ಇಲಿಗೆ. ನೋಡಿ, ಈಗ ನಮ್ಮ ಅಜ್ಜಿ ರೆಡಿಯಾಗಿ ಬರ್ತಿದೆ ಬೆಳಗ್ಗೆ ಪರ್ಕೆ ಇಟ್ಕೊಂಡು, ಈ ಇಲಿನ ಈಗಲೇ ಸಾಯಿಸ್ಬಿಡುಮ ಅಂತ. ಏನು ಮಾಡುತ್ತೆ ನೋಡೋಣ.
ಎತ್ತು.
ನೋಡಿ ಫ್ರೆಂಡ್ಸ್, ಇಲಿ ತೋರಿಸ್ತೀನಿ, ದೊಡ್ಡ ಇಲಿ ಎಲ್ಲೋ.
ವಾ, ಹೊಟ್ಟೆ ಹೋಗದ.
ಎಲ್ಲಿಗೂ ಹೋಗಿಲ್ಲ ಅದು.
ಹೋಗಿಲ್ಲ, ಕೂತದ ಅಲ್ಲಿ.
ಓ.
ಅದು ಕೆಳಗೆ ಬಿಡಿಸು ಫಸ್ಟು, ಮೇಲೆ ಕತ್ ಬಿಡ್ತದ.
ಇಲಿನೇ ಎಸ್ಕೇಪ್ ಆಗ್ಬಿಟ್ಟಿದೆ ಫ್ರೆಂಡ್ಸ್.
ಅಲ್ಲಿ ಹೋಗಕ್ಕೆ ಸಾಂಚೆ ಇಲ್ಲ.
ಇಲ್ಲೇ ಇತ್ತು ಇಷ್ಟೊತ್ತು ಗಂಟ, ಎಲ್ಲೋಯ್ತು? ನಾವು ಸರಿಯಾಗಿ ಬೋನೆ ಹಾಕಿಲ್ವೇನೋ.
ಎಸ್ಕೇಪ್ ಆಯ್ತು ಬಿಡೋದು.
ಅದು ಹೆಂಗೆ ಎಸ್ಕೇಪ್ ಆಗ್ಬಿಡ್ತು?
ಮುಚ್ಚಬೇಡ ಅಂದ್ರೆ ಅದು ಯಾಕೆ ಮುಚ್ಚಿದೆ?
ಅಲ್ಲ, ಅದೇ ಎಲ್ಲಿಗೆ ಎಸ್ಕೇಪ್ ಆಗಕ್ಕೆ ಸಾಧ್ಯ? ಮೇಲಕ್ಕಂತೂ ಹತ್ತಕ್ಕಾಯ್ತಿಲ್ಲ ಅದ್ರ ಕೈಲಿ.
ಇನ್ನೆಲ್ಲಿ ಹೋಯ್ತೀಗ? ಮಾಡು.
ಇಲಿನೇ ಎಸ್ಕೇಪ. ಅಷ್ಟೊತ್ತಿಂದ ನಾನು ನೋಡಿದಾಗ ಮೇಲಕ್ಕದ ಹತ್ತಕ್ಕೆ ಐತಿರ್ಲಿಲ್ಲ ಅದಕ್ಕೆ.
ಎತ್ಕೋ, ಅದು ಎತ್ಕೊಂಡೋಗ, ಎಸಿ ಹೋಗೋದು.
ಇಲ್ಲೆಲ್ಲೋ ಸೇರ್ಕೊಂಡು ಇಲ್ಲಿ ಮೇಲೆ ಹತ್ತಕ್ ಆಯ್ತಿರ್ಲಿಲ್ಲ ಅಜ್ಜಿ ಅದಕ್ಕೆ.
ಈ ಹೆಂಗತ್ತ ಹೋಯ್ತು ಒಟ್ಲೆ ಅಷ್ಟು.
ಓ, ಎಲ್ಲ ಆರ್.
ನೀನು ಮಾಡೋದೆಲ್ಲ ಬರೀ ಇದೆ ಮಾಡಿ.
ಅಯ್ಯೋ, ನಾನು ಬೆಳಗ್ಗೆ ಬೆಳಗ್ಗೆ ಇಲಿ ಹೊಡೆಯೋದು ಬೇಡ ಅಂತಿದ್ದೆ.
ಅಲ್ಲಿ ನೋಡಲ್ಲ, ಸಂದಿ ಮೇಲೆ ಬುಕ್ಸು ಕೆಳಗ ಇದ್ರೆ ಆತವೆ, ಇದ್ರೆ ಮೇಲೆ ನೀ ಕೂತ್ ನೋಡಿ. ಲೈಟ್ ಹಾಕು.
ನೋಡಿ ಫ್ರೆಂಡ್ಸ್, ಇಲಿನ ಸಿಕ್ಕಿದ್ದು ಕೌಚ್ ಹಾಕಕ್ ಹೋಗಿ ತಪ್ಸ್ಕೊಬಿಟ್ಟಿದೆ ಇಲಿ. ಅದು ಹೆಂಗೆ ತಪ್ಸ್ಕೊತೋ ಗೊತ್ತಿಲ್ಲ. ಅಷ್ಟುದ್ದ ಅದು ಹಾರಕ್ಕೂ ಆಗಲ್ಲ. ಅದು ಹೆಂಗೆ ಹಾರ್ಕೊಂಡು ಹೋಯ್ತೋ ಗೊತ್ತಿಲ್ಲ.
ಎಲ್ಲಿಗ್ಲ ಹೋಯ್ತು ಇಲಿ?
ಏನ್ ತಿಂತಾ ಇದೀಯ ಅಮ್ಮ?
ನಾವು ಮಸಾಲೆ ದೋಸೆ, ಈರುಳ್ಳಿ ದೋಸೆ ಇವನು.
ಇಂಗ್ಲಿಷ್ ಬೇರೆ ಮಾತಾಡ್ತೀಯಾ?
ನಾವು ಯಾರಿಗೋ ಕಮ್ಮಿ, ಯಾರು ಕಮ್ಮಿಗಿದ್ದೀವಿ?
ಮುಕ್ಕಾಲು ಕೆಜಿನ ಬಟಾಣಿ ಹಾಕಿದ್ರ.
ಬನ್ನಿ ಫ್ರೆಂಡ್ಸ್, ಈಗ ನಾನು ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಅಜ್ಜಿ ಹತ್ರ. ನಮ್ಮ ಅಜ್ಜಿ ದೋಸೆ ಮಾಡಿದ್ಯಂತೆ. ಅಜ್ಜಿ, ಏನ್ ತಿಂಡಿ?
ದೋಸೆ.
ತರ್ಸಿಲ್ಲ, ಕಾಫಿ ಪುಡಿ ಮಾತ್ರ.
ಕಾಪಿ ಬೇಡ ಏನು. ಲೋ, ತಿನ್ಬಿಟ್ಟು ಬಾರೋ, ಆಮೇಲೆ ನೋಡುವಂತೆ. ಸುಮ್ಮನೆ ತಲೆ ತಿನ್ಬೇಡ ನೀನು ಸರಿನಾ? ಮತ್ತೆ ಅವರೇ ತುಗರಿಕಾಯಿ ಉಪ್ಪಿಟ್ಟು.
ಈರುಳ್ಳಿ ದೋಸೆ.
ತುಗರಿಕಾಯಿ ಉಪ್ಪಿಟ್ಟು.
ಓ, ಏನೋ ಕೈಗೆ ಏನ್ ಮಾಡ್ಕೊಂಡಜ್ಜಿ?
ಓ.
ಏನ್ ಮಾಡ್ಕೊಂಡೆ?
ಮಾಡ್ಕೊಂಡು ಎಲ್ಲ ಇಡೀಗ ನೀನು ಸುಮ್ನೆ ತಲೆ ತಿನ್ಬೇಡ.
ಈಗ ಏನಾಯ್ತು ಹೇಳು ಫಸ್ಟು.
ಏನೂ ಆಗಿಲ್ಲ, ಹಿಡ್ಕೊ ತಿನ್ನು. ದೋಸೆ ಇನ್ನೊಂದು ಹಾಕ್ಲ ಸಾಕ?
ಏನಾಗ? ಇನ್ನೊಂದು ಹಾಕು ಫಸ್ಟ್, ತಡಿ, ಇದು ತಿಂತೀನಿ. ನಮ್ಮ ಅಮ್ಮಂಗೆ ಇನ್ನೊಂದು ದೋಸೆ ಬೇಕಂತೆ. ನಮ್ಮ ಅಮ್ಮಂಗೆ ಇನ್ನೊಂದು ದೋಸೆ ಹಾಕ್ಬಿಡು.
ಅದೇನಪ್ಪ?
ನಮ್ಮಮ್ಮ ಬರ್ತಾ ಇದೆ.
ಮಮ್ಮಿ, ಇನ್ನೊಂದು ದೋಸೆ ಹಾಕು.
ಉಪ್ಪಿಟ್ಟು ಯಾರು ನಿಮ್ ತಾತ ತಿಂದಾನ?
ಚೆನ್ನಾಗಿದೆ, ಹಾಕ್ಲೇಮ?
ನಮ್ಮ ಅಜ್ಜಿ ಏನೋ ಮಾಡ್ಕೊಂಡೈತೆ ಅಮ್ಮ.
ನೋವು ಮಾಡ್ಕೊಂಡ್ಬಿಟ್ಟಿದ್ದೆ ಕಣೋ.
ಏನಾಯ್ತು ಅಜ್ಜಿ ನಿನ್ಗೆ?
ಏನಾಯ್ತು ಪೂಷೆ?
ಏ ಬಿಡಲೇ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಏನೋ ಏಟ್ ಮಾಡ್ಕೊಂಡಿದೆ.
ಈಗ ಉಪ್ಪಿಟ್ಟು ಬೇಕಾ ಏನು ಎದ್ದೊಳಕ್ ನಂಗೆ.
ಫಸ್ಟು ನಾನು ತಿಂಡಿ ತಿನ್ಬಿಟ್ಟು ಏನಾಗಿದೆ ಅಂತ ನಿಮಗೂ ಕೂಡ ನಮ್ಮ ಅಜ್ಜಿ ಬಾಯಿಲೆ ಕೇಳಿಸ್ತೀನಿ.
ಓ ಶಿವ ಭಗವಂತ.
ಪಾ, ಇನ್ನೊಂದ್ಸತಿ ಹೇಳು.
ಇಲ್ಲಿ ಬಿಡು, ಇಲ್ಲ ಇಲ್ಲೆಲ್ಲ ಮರಿ ಹಾಕೈತೆ ಕಣ, ಇಲ್ಲಿ ಸೌಂಡ್ ಮಾಡ್ತಾ ಐತೆ.
ಏನ್ನ?
ಇಲ್ಲಿ.
ಇಲ್ಲಿ?
ಹ್ಮ್.
ಇಲ್ಲಿ ಆಮೆ ಹತ್ರಕ್ಕೆ ಕೂತದ.
ಅದನ್ನೇ ಹೇಳ್ತಾರೆ.
ನೋಡಿ ಫ್ರೆಂಡ್ಸ್, ಈ ಆಮೆ ಇರೋದ್ರಿಂದ ಇಲಿಗಳು ಬರ್ತಾ ಇದೆಯಂತೆ. ನಮ್ಮ ಮನೇಲಿ ಇಲಿನ ಹೊಡ್ಕೊಳ್ಳೋಕೆ ತುಂಬಾ ಸರ್ಚಿಂಗ್ ಮಾಡ್ತಿದ್ದಾರೆ. ಈ ಕಡೆ ನಮ್ಮ ಅಜ್ಜಿ ಇಲಿ ಹಿಡಿಯೋಕ್ಕೋಸ್ಕರ ಬೋನನ್ನೇ ರೆಡಿ ಮಾಡ್ತಾ ಇದ್ದಾರೆ.
ಫಸ್ಟ್ ಅದನ್ನ ಎತ್ತಿ ಕ್ಲೀನ್ ಮಾಡೋದ, ಅಲ್ಲೇ ಇರೋದು.
ಯಾಕೆ ಮಾಡು ನೀನು. ನೀನು
ಮೊನ್ನೆನೇ ಹೇಳಿಲ್ವಾ?
ಮಾಡು.
ನಿಮ್ಮ ಊರಾಗ್ಲ ಬಾಕ್ಸ್ ತಗೊಂಡ್ರೆ ಈಚೆನೆ ಬರ್ತವೆ.
ಏ, ಗೋಬೇಡ ನಮ್ಗೆ.
ಇಲ್ಲೆಲ್ ಜಾಗ ಐತೆ ಬರಕ್ಕೆ?
ಇಲ್ಲ, ಜಾಗ ಉಡಿ ಉಡಿಕೊಂಡ್ ಬರ್ತದ ನಿನ್ನೆ.
ಏಯ್, ಗಿಡದಿಂದ ಬರ್ತಾಳ ನೀ ಹೋಗ ಆ ಕಡೆ.
ಏ, ಆ ಗಿಡದಲ್ಲಿ ಎಲ್ಲ ಕ್ಲೀನ್ ಮಾಡ್ಯಾರ ಹೋಗು.
ಸುಮ್ ಚಪಾತಿ ಹಂಗ್ ಆಗ್ಬೇಡ. ಇಲ್ಲೆಲ್ ಜಾಗ ಐತೆ ಬರಕ್ಕೆ?
ಗಿಡ ಕ್ಲೀನ್ ಮಾಡಿ ಎಷ್ಟು ದಿವಸ ಆಯ್ತು? ಗಿಡದಿಂದ ಬರ್ತದ ಗಿಡದಿಂದ.
ಇದೇನ ಇಲ್ಲಿ ಜಾಗ ಮಾಡಿದೀವ ಬರಕ್ಕೆ? ನೀನು ಊರಾಗ್ಲ ತಗೊಂಡ್ ತಗೊಂಡ್ ಕೂತ್ಕೋಬೇಡ.
ಏ, ನೀನ್ ಮುಚ್ಕೊಂಡು ಹೋಗು. ಅಲ್ಲಿಂದ ಬಂತು ಈಗ ಅಂತ ಹೇಳ್ತಾ ಇದ್ದೀನಿ, ಪುನಃ ಅದನ್ನೇ ಹೇಳ್ಬೇಡ ನಂಗ.
ಇಲ್ಲಿಂದ ಎಲ್ಲಿ ಬರ್ತದ?
ನನ್ಗೆ ಗೊತ್ತು.
ಸ್ವಲ್ಪ ಜನ ನನ್ಗೇನ್ ಗೊತ್ತು ಅಂತ ಹೇಳಕ್ ತಿರ್ಗಾ ಊರ್ ಅಲ್ಲಿಂದಾನೇ ಬರೋದು ಬಾಕ್ಸ್ ತಗೊಂಡ್.
ಅಲ್ಲಿಂದ ಈಗ ತಾನೇ ಅಲ್ಲಿಂದ ಬಂದಕ್ಕೆ ನಾನು ಇಲ್ಲಿ ಫೋನ್ ಇಟ್ಟಿದ್ದೀನಿ, ಬಿಸ್ಕೆಟ್ ಹಾಕ್ಬಿಟ್ಟು ಮುಚ್ಕೊಂಡು ಹೋಗು.
ಇಲಿ, ಒಂದ್ ಇಲಿಗೆ ಹಿಡಿಯೋಕ್ಕೋಸ್ಕರ ಅಷ್ಟೊಂದೆಲ್ಲ ಜಗಳ ಆಡ್ತಿದ್ದಾರೆ ನೋಡಿ. ಇಲಿ ಬೋನೊಳಗೆ ಏನಿದೆ ಅಂತ ನೋಡೋಣ.
ನೀನೇನು ಸದ್ಯ
ಓ ಅಜ್ಜಿ, ಬಿಸ್ಕೆಟ್ ತಿಂತದ ಇಲ್ಲಿ?
ಇಲ್ಲ, ಬಿಟ್ಬಿಡ್ತದ ಹಂಗೆ.
ಬಿಸ್ಕೆಟ್ ಇಟ್ಟಿದ್ಯಾ ಬನ್ನು ಅನ್ಬಿಟ್ಟು.
ಏ, ಹೋಗು ಮುಂದೆ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡು ಆಮೆನ ತಂದು ಬಿಟ್ಬಿಟ್ಟು ಹೋಗಿದ್ದಾನೆ. ಆಮೆ ನೋಡಿದ್ರೆ ನನಗೆ ಭಯ ಆಯ್ತೈತೆ. ಎಷ್ಟು ದಪ್ಪ ದಪ್ಪಕ್ಕೈತೆ ಅಂದರೆ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದೇನು ಆಮೆನಾ? ಇಷ್ಟು ದಪ್ಪ ಐತೆ. ಎಷ್ಟು ಇಲ್ಲೂ ಐತೆ ಆಮೆ. ಇದಂತೂ ನೋಡಿ ಅವಳೆ ಯಾವ ಥರ ತಲೆನೇ ಮೇಲೆ ಎತ್ಬಿಟ್ಟೈತೆ. ಈ ಆಮೆ ಅಂತೂ ನಾನು ಬೆಳಗ್ಗೆ ಬಂದಾಗ ಇಲ್ಲಿಂದ ಹತ್ತಿ ಇದ್ರ ಮೇಲೆ ಹತ್ಬಿಡೋದ. ಇಲ್ಲಿ ನೋಡಿ, ಬರಬಾರ್ದು ಅಂತ ಈಚೆಗೆ ಹಿಂಗೆ ಇಟ್ಟಿದ್ರೆ ಈ ಆಮೆ ಮೇಲಕ್ಕೆ ಹತ್ಬಿಡೋದ. ಈ ದಪ್ಪದು. ಅಯ್ಯಪ್ಪ, ಏನು ಇಷ್ಟು ದಪ್ಪ ಆಯ್ತಲ್ಲಪ್ಪ. ನೀವು ಆಮೆ ಸಾಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆನೆ ನೀನೇ ಹೊಡೆದ್ಬಿಟ್ಟು ಸಾಯಿಸ್ಬಿಡ್ವೆ ಅಲ್ವಾ? ಏನಜ್ಜೆ?
ಹ್ಞೂ, ಆಯ್ತು.
ಹಾ, ಏನು ಮಾಡುವೆ ಬೆಳಗ್ಗೆನೆ ಸಿಕ್ಕಿದ್ರೆ ಇಲ್ಲಿ?
ಹ್ಞೂ. ಈಗ ನಿಮ್ಮ ಅಪ್ಪ ಏನು ಮಾಡ್ದೆ ಅದನ್ನೇ ಮಾಡ್ತಿದ್ದೆ.
ನೀನು ಚೆನ್ನಾಗಿ ಹೊಡೆದಾಕ್ಬಿಡುವೆ ಅದಕ್ಕೆ ಪಾಪ. ಒಂದೇ ಆಟಕ್ಕೆ ಸತ್ತೋಗ್ಬೇಕು ಅದು.
ಅವ್ನು ಹೊಡೆಯೋದು ಏಟೆ ಬೀಳ್ತಿಲ್ಲ ಅಲ್ಲಿ.
ಔಟ್.
ಫುಲ್ಲು
ಮೇ ಬರ್ಲೋ.
ಸಾಯಿಸಬಿಟ್ಟೆ ಅನ್ನೋ ಕಡೆಗೂ. ಬೆಳಗ್ಗೆಯಿಂದ ಪಾಪ ಹೆಂಗೋ ಆಟ ಆಡ್ತಿತ್ತು, ಗಾನ್ ಮರ್ಡರ್ ಹೋಗಯ್ಯ ಇಲ್ಲಿ.
ಅದ್ರೊಳಗೆ ಹಾಕು. ಸತ್ತಾಯ್ತಾ ಏನೋ ನೋಡು ಸರಿಯಾಗಿ.
ಸತ್ತೋದಂಗೆ ಆಕ್ಟಿಂಗ್ ಮಾಡ್ತಾಯ್ತಾ ನೋಡು.
ಹೊಡಿ ಇನ್ನೊಂದ.
ಹಾಂ, ಹೋಯ್ತು ಹೋಯ್ತು ಬಿಡು. ಈಗ ಬಂದು ಅದಕ್ಕೆ ಅಂತಿಮ ಕ್ರಿಯೆ ಮಾಡ್ತಾರೆ ನಿಮ್ಮಮ್ಮ ಅವರು. ಊಟ ಮಾಡ್ಕೊ ಬಂದು.
ಹೋಗು ನಾಯಿ ಬಳಿ ಮಗನೇ, ಹೋಗು ನೀನು.
ಅದಕ್ಕೆ
ಹೋಯ್ತು ಬಿಡ ಅಂತ. ಅಲ್ಲಿ ಹೊಡ್ಬಿಟ್ಟು ಇಲ್ಲಿಗೆ ಎತ್ಕೊಡ್ತಾನೆ ಕೈಲಾಸ.
ಅಂತಿಮ ಕ್ರಿಯೆ ಮಾಡೋದ್ ಬೇಡ ಅಜಯ್ ಪಾಪ. ಅದಕ್ಕೆ ಬೆಳಗ್ಗೆಯಿಂದ ಅದು ಪಾಪ ಹೆಂಗೋ ಬದುಕಿತ್ತು, ಈಗ ಸಾಯಿಸಿದ್ದೀರಾ.
ಎಲ್ಲೋ ಉಸ್ಕೊಂಡಿತ್ತು ಅಂತ. ಅದೇನಪ್ಪ ಈಗ ಅವನ ಕಣ್ಗೆ ಸಹ ಕಾಣಿಸ್ಕತ್ತು ಅಲ್ಲಿ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ
ಇಲ್ಲೆಲ್ಲ ಬರ್ತದನ ಇಲ್ಲಿ.
ಹಾ, ಕಾಯಿಲ್ಲ ಎಲ್ಲ ಬಂದು ಬಿದ್ದಿದ್ದು ಅಷ್ಟೇ.
ಬೆಳಗ್ಗೆಯಿಂದ ಇದ್ದಂಥ ಒಂದು ಇಲಿ ಸತ್ತೇ ಹೋಗಿದೆ.
ಯಾವ ಅದ್ರೊಳಗೆ ಹಾಕಬಿಡು. ಇದಕ್ಕೆ ಹಾಕೊಂಡು.